ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ಪ್ರತಿಯೊಬ್ಬರು ಕೂಡ ಈ ಒಂದು ಶಕ್ತಿಶಾಲಿಯಾದಂತಹ ತಂತ್ರವನ್ನು ಮಾಡ್ಕೊಳ್ಳಿ. ಇದರಿಂದ ಅಂದರೆ ಇವಾಗ ಏನಾದರೂ ಹಬ್ಬ ಹರಿದಿನಗಳು ಬರುವಾಗ ಏನಾದರೂ ಅಪಾಯಗಳು, ಆಕಸ್ಮಿಕವಾಗಿ ಅವಘಡಗಳು ಗೊತ್ತಿದ್ದೋ ಗೊತ್ತಿಲ್ಲದೋ ಆಗುತ್ತೆ, ಅಥವಾ ಜಾತಕದ ದೋಷದಿಂದಲೋ, ಅಥವಾ ನಮ್ಮ ಟೈಮ್ ಸರಿ ಇಲ್ಲದೆ ಆಗಬಹುದು, ಅಥವಾ ಇನ್ಯಾವುದೇ ರೀತಿಯಿಂದ ಯಾರಾದರೂ ನಮಗೆ ಮಾಟ Mantra ಮಾಡಿಸಿರಬಹುದು, ಅಥವಾ ದುಷ್ಟಶಕ್ತಿಗಳಿಂದ, ಅಥವಾ ದೃಷ್ಟಿದೋಷದಿಂದ, ಅಥವಾ ಕೆಲವೊಂದು ವಶೀಕರಣ ಸಂಮೋಹನದಿಂದ ಸೊ ಕೆಲವೊಂದು ಸಮಸ್ಯೆಗಳು ಉಂಟಾಗುತ್ತೆ ಬಂಧನ ಕ್ರಿಯೆಗಳಿಂದಲೂ. ಸೊ ಇಂಥ ಎಲ್ಲ ದುಷ್ಟಶಕ್ತಿಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ನೀವು ಈ ಒಂದು ತಂತ್ರವನ್ನು ಮಾಡಿಕೊಂಡು ನಿಮ್ಮ ಜೊತೆ ಇಟ್ಕೊಳ್ಳಿ. ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಳಿ ಅಂತ ನಾನು ಪರ್ಸ್ನಲ್ ಆಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಏನಕ್ಕಂದರೆ ಪರ್ಸ್ನಲ್ ರೀಡಿಂಗ್ ಮಾಡಿದಾಗ ಕೆಲವರಿಗೆ ಕೆಲವೊಂದು ಸಮಸ್ಯೆಗಳು ಸೊ ನನಗೆ ಗೊತ್ತಾಯಿತು. ಸೊ ಇದು ಹಾಗಾಗಿ ನಾನು ಎಲ್ಲರಿಗೂ ಇದೊಂದು ತಂತ್ರವನ್ನು ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇದ್ದೇನೆ. ಅಂದರೆ ಇದರಿಂದ ನಿಮಗೆ ಇದೊಂದು ರಕ್ಷಣಾ ಕವಚದ ಥರ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಇವಾಗ ನಾವು ಹನುಮಾನ ಚಾಲೀಸವನ್ನು ಪಠಿಸ್ತೇವೆ ಡೈಲಿ. ಏನಕ್ಕಂದರೆ ಸೊ ಅದು ನಮ್ಮನ್ನು ಪ್ರತಿಯೊಂದು ಭೂತ ಪ್ರೇತ ಮಾಟ Mantra ವಶೀಕರಣ ಸೊ ಎಂಥದ್ದೇ ಒಂದು ಶಕ್ತಿಗಳಿರ್ಬೋದು, ನಕಾರಾತ್ಮಕ ಶಕ್ತಿಗಳಿಂದ ನಮಗೆ ರಕ್ಷಣೆ ಕೊಡುತ್ತೆ. ಸೊ ಹನುಮಂತ ದೇವರ ರಕ್ಷಣೆ ಸಿಗುತ್ತೆ ನಮಗೆ. ಸೊ ಕೆಲವರಿಗೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಲಿಕ್ಕೆ ಬರಲ್ಲ, ಅಥವಾ ಕೆಲವರಿಗೆ ಟೈಮ್ ಇರಲ್ಲ ಕೇಳಿಸ್ಕೊಳ್ಳಿಕ್ಕೂ. ಸೊ ಅಂಥವರು ಕೂಡ ಈ ತಂತ್ರವನ್ನು ಮಾಡ್ಕೊಳ್ಳಿ. ಇದನ್ನೊಂದು ದಿವಸ ನೀವು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಇದನ್ನು ನೀವು ಮಾಡ್ಕೊಳ್ಬೋದು. ಅಂದರೆ ಇವಾಗ ಅಂದರೆ ದೀಪಾವಳಿಯ ಟೈಮ್ನಲ್ಲಿ ಅಂದರೆ ಒಂದು ರೀತಿಯಲ್ಲಿ ತುಂಬ ಕೆಲವರೆಲ್ಲ ಮಾಟ Mantra, ಕೆಲವೊಂದು ದುಷ್ಟಶಕ್ತಿಗಳ ಪ್ರಯೋಗ, ಕೆಲವೊಂದು ಅದರಲ್ಲಿ ಕಾಶ್ಮೀರ ಪ್ರಯೋಗ ಇರ್ಬೋದು, ಅಥವಾ ಕಾಲಿ ಚೌಡಿ ಪ್ರಯೋಗ ಇರಬಹುದು, ಅಥವಾ ಮಶನಕಾಲಿಯ ಪ್ರಯೋಗ ಇರ್ಬೋದು. ಸೊ ಶಕ್ತಿಶಾಲಿಯಾದಂತಹ ಪ್ರಯೋಗಗಳನ್ನು ಮಾಡ್ತಾರೆ. ಅದು ಶತ್ರುಗಳಿರ್ಬೋದು, ಅಥವಾ ನಿಮಗೆ ಆಗದವರು ಇರ್ಬೋದು, ಅಥವಾ ನಿಮ್ಮ ಮೇಲಿನ ಹೊಟ್ಟೆ ಕಿಚ್ಚಿನಿಂದ ಇರ್ಬೋದು, ಅಥವಾ ಇನ್ಯಾವುದೋ ನೀವು ಒಂದೇನೋ ತಪ್ಪಾಗಿ ಮಾತನಾಡಿರ್ಬೋದು. ಸೊ ಅದೇ ದೊಡ್ಡ ವಿಷಯವಾಗಿ ನಿಮಗೆ ನೀವು ನಾಶ ಆಗಬೇಕು, ನಿಮಗೆ ಏಳಿಗೆ ಆಗಬಾರ್ದು, ನೀವು ಹೋಗಬೇಕು. ಸೊ ಅಂದರೆ ಎದುರಿನವರು ನಿಮಗೆ ಒಂದು ಕೆಟ್ಟದ್ದು ಮಾಡಬೇಕು ಅಂತ ಬಯಸಿದಾಗ ಅವರ ಮನಸ್ಸಿನಲ್ಲಿ ನಿಮಗೆ ಅಂದರೆ ಅತಿಯಾಗಿ ಕೆಟ್ಟದ್ದನ್ನು ಬಯಸ್ತಾರೆ. ಯಾರು ಕೂಡ ನೀವು ಒಳ್ಳೇದಾಗಬೇಕು, ನಿಮಗೆ ಏನು ಆಗಬಾರ್ದು ಅಂತ ಬಯಸಲ್ಲ. ಸೊ ನೀವೇನೋ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹೇಳಿರ್ತೀರ, ಬಟ್ ಅದರ ಅಂದರೆ ಅವರು ಅದನ್ನು ಒಂದು ದ್ವೇಷದ ರೀತಿ ನಿಮ್ಮ ಮೇಲೆ ದ್ವೇಷ ಸಾಧಿಸ್ತಾರೆ. ಸೊ ನಿಮಗೆ ಗೊತ್ತಿರಲ್ಲ, ನೀವು ಮಾತನಾಡ್ತೀರಾ ಬಿಡ್ತೀರಾ. ಸೊ ಹಾಗಾಗಿ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲೋ ಏನೋ ಮಾತನಾಡಿರ್ತೀರಾ, ಏನೋ ಸಮಸ್ಯೆ ಮಾಡ್ಕೊಂಡಿರ್ತೀರಾ. ಸೊ ಹಾಗಾಗಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ರಕ್ಷಣೆಯಾಗಿ, ರಕ್ಷಣಾ ತಂತ್ರವಾಗಿ, ರಕ್ಷಣೆಯ ಯಂತ್ರವಾಗಿ, ರಕ್ಷಣೆಯ ಕವಚವಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ನಿಮ್ಮ ನೀವು ಇವಾಗ ಎಲ್ಲಿಗಾದರೂ ಹೊರಗೆ ಹೋಗ್ತಾ ಇರ್ಬೋದು, ಮಕ್ಕಳಿರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಳಿ. ಯಾರು ಬೇಕಿದ್ರೂ ಈ ತಂತ್ರವನ್ನು ಮಾಡ್ಕೊಳ್ಬೋದು. ಸೊ ಪ್ರತಿಯೊಬ್ಬರಿಗೂ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಎಲ್ಲರಿಗೂ ನೀವು ಒಂದು ತಂತ್ರವನ್ನು ಮಾಡಿಕೊಂಡು ಅವರಿಗೆ ಕೊಡಿ. ಸೊ ಏನು ಮಾಡಬೇಕು ಅಂದರೆ ಫಸ್ಟಿಗೆ ಒಂದು ಸಣ್ಣ ಪೀಸ್ ಹಳದಿ ಬಟ್ಟೆಯನ್ನು ತಕೊಳ್ಳಿ. ಹಳದಿ ಬಟ್ಟೆಯ ಮೇಲೆ ಒಂದೇ ಒಂದು ಅರಿಶಿನದ ಕೊಂಬನ್ನು ಇಟ್ಕೊಳ್ಬೇಕಾಗುತ್ತೆ. ಅರಿಶಿನದ ಕೊಂಬು, ಅರಿಶಿನದ ಪೌಡರ್ ಅಲ್ಲ, ಅರಿಶಿನದ ಕೊಂಬು ಸಿಗುತ್ತೆ ಅಂಗಡಿಯಲ್ಲಿ. ಹಾಗೇನೆ ಸ್ವಲ್ಪ ಕರಿಮೆಣಸು ಕಾಳು ಅಂದರೆ ಬ್ಲ್ಯಾಕ್ ಪೆಪ್ಪರನ್ನು ಇಟ್ಕೊಳ್ಬೇಕಾಗುತ್ತೆ. ಹಾಗೇನೆ ಮೂರು ಪೀಸ್ ಕರ್ಪೂರ, ಕರ್ಪೂರವನ್ನು ಹಾಕಿ ಕಟ್ಟಿ ನೀವು ಇವಾಗ ನಿಮ್ಮ ಪರ್ಸ್ನಲ್ಲಿರ್ಬೋದು ಅಥವಾ ನಿಮ್ಮ ಬ್ಯಾಗ್ನಲ್ಲಿರ್ಬೋದು, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದರೆ ಬ್ಯಾಗ್ನಲ್ಲಿರ್ಬೋದು, ಸೊ ಇಟ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಇವತ್ತು ಯಾವುದೇ ಒಂದು ಸಮಯ ಆಗಿರ್ಬೋದು, ಸೊ ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಮನೆಯವರಿಗೋಸ್ಕರನೂ ಮಾಡ್ಕೊಳ್ಳಿ. ಇದು ನಿಮಗೆ ರಕ್ಷಣೆಯ ಕವಚವಾಗಿ ಈ ಒಂದು ದೀಪಾವಳಿಯ ದಿವಸದಲ್ಲಿ ಏನು ಕೆಟ್ಟ ಟೈಮು, ಕೆಟ್ಟ ಏನೇ ಒಂದು ದುಷ್ಟಶಕ್ತಿಗಳ ಪ್ರಯೋಗ ಇರ್ಬೋದು, ಸೊ ಅದರಿಂದ ನಿಮಗೆ ರಕ್ಷಣೆಯನ್ನು ಕೊಡುತ್ತೆ. ಖಂಡಿತವಾಗಿ ಇದನ್ನು ಇಟ್ಕೊಳ್ಳಿ ನಿಮ್ಮ ಜೊತೆ ಅಂತ ಕೇಳ್ಕೊಳ್ತೇನೆ. ಯಾರಿಗಾದರೂ ಪರ್ಸ್ನಲ್ ಪ್ರಾರ್ಥನೆ ಬೇಕಿದ್ದರೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಏನು ಪ್ರಾರ್ಥನೆಗೆ ಟೈಮ್ ಮೀಸಲಿಟ್ಟಿದ್ದೀನಿ, ಅಲ್ಲಿ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಸೊ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ಕೊಡ್ತೇನೆ. ಸೊ ಏನಂದರೆ ನೀವು ಫಾಲೋ ಮಾಡೋದು ಇಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಕೆಲವೊಂದು ಮಂತ್ರಗಳಿರ್ಬೋದು, ಕೆಲವೊಂದು ತಂತ್ರಗಳಿರ್ಬೋದು. ಸೊ ನಾನು ಏನು ಹೇಳ್ತೇನೆ ಸೊ ಅದನ್ನು ಕೇಳಿಸ್ಕೊಳ್ಳೋದಿರ್ಬೋದು, ಅಥವಾ ನೀವು ಅದನ್ನು ಜಪ ಮಾಡೋದಿರ್ಬೋದು, ಅದನ್ನು ನೀವು ಮಾಡೋದಿರ್ಬೋದು. ಸೊ ಇಲ್ಲ ಅಂದರೆ ಅದರಿಂದ ಹೊರಬರಲಿಕ್ಕೆ ಆಗಲ್ಲ, ನೀವು ಸ್ವಲ್ಪ ಫಾಲೋ ಮಾಡಬೇಕಾಗುತ್ತೆ ಅಷ್ಟೇ. ಸೊ ಯಾರಿಗಾದರೂ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ನಿಮ್ಮದು ಏನೇ ಹಣಕಾಸಿಗೆ ಸಂಬಂಧಿಸಿದ್ದು, ಮ್ಯಾರೇಜ್ ರಿಲೇಟೆಡು, ಪ್ರೀತಿ ರಿಲೇಟೆಡ್, ಅಥವಾ ಬಿಸ್ನೆಸ್ಸಲ್ಲಿ ಯಾರಾದರೂ ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಏನೇ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಇನ್ಯಾವುದೇ ಹಣಕಾಸು ವಿಷಯ, ಅಥವಾ ಕೋರ್ಟಿನಲ್ಲಿ ಇರುವಂತಹ ಕೇಸ್ ಇರ್ಬೋದು, ಅಥವಾ ನಿಮ್ಮ ಮೇಲೆ ಸುಮ್ಮನೆ ಆರೋಪ ಮಾಡಿರ್ಬೋದು, ಅಥವಾ ನಿಮಗೆ ಯಾರೋ ಹಣ ಕೊಡಬೇಕು ಅವರು ಕೊಡ್ತಾ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ. ಸೊ ನಾನು ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಪರ್ಸ್ನಲ್ ಪ್ರಾರ್ಥನೆ ಅನ್ನೋದು ನಾನು ಜಾಯಿನ್ ಬಟನ್ ಜಾಯ್ನ್ ಆದವರಿಗೆ ಮಾತ್ರ ಅಲ್ಲ. ಸೊ ಜಾಯಿನ್ ಬಟನ್ ಜಾಯ್ನ್ ಆಗಿಲ್ಲ ಅಂದ್ರೂ ಮಾಡ್ತೀನಿ. ಹಾಗೆ ನಿಮ್ಗೆ ಏನು ನಿಮ್ಮದು ಸಮಸ್ಯೆ ಉಂಟು, ಸೊ ಅದರಿಂದ ಹೊರಬರಲಿಕ್ಕೆ ನಾನು ನಿಮಗೆ ಕೆಲವೊಂದು ತಂತ್ರಗಳನ್ನು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನೇ ಜಪ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲರೂ ಕೂಡ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಸೊ ಇದರಿಂದ ಅಂದರೆ ಬರುವಂತಹ ಸಮಸ್ಯೆಗಳಿರ್ಬೋದು, ಅಥವಾ ನೋಡಿ ಜೀವ ಜೀವನ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಮ್ಮೆ ಹೋದಂತಹ ಯಾವುದೇ ಒಂದು ಜೀವ ಮರಳಿ ಬರಲ್ಲ. ಸೊ ನಮ್ಮ ಕೈಯಲ್ಲಿ ಆದಂತಹ ಸಹಾಯವನ್ನು ನಾವು ಇನ್ನೊಬ್ಬರಿಗೆ ಮಾಡುವ, ಪ್ರತಿಯೊಬ್ಬರು ಕೂಡ ಖುಷಿಯಿಂದ ನೆಮ್ಮದಿಯಿಂದ ಜೀವಿಸುವಂತಹ ವಾತಾವರಣವನ್ನು ನಾವು ಮಾಡುವ. ಸೊ ಹಾಗಾಗಿ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಮಾಡಬೇಕು ಸೊ ಕಮೆಂಟಲ್ಲಿ ಹೇಳಿ.